ಅವಧಿಗೆ ಏನು ಇವತ್ತು ಈ ದಿನ ನಮ್ಮ ಕಾರ್ಯನಿರ್ವಾಹಕ ಅಧಿಕಾರಿಗಳ ಒಂದು ಹಾಜರಾತಿಯಲ್ಲಿ ಶ್ರೀಮತಿ ಚಿಕ್ಕತಾಯಮ್ಮನವರು ಎಲ್ಲ ಸದಸ್ಯರ ಒಮ್ಮತದ ಅಭ್ಯರ್ಥಿಯಾಗಿ ಆಯ್ಕೆಯಾಗಿದ್ದಾರೆ. ಈ ಆಯ್ಕೆಯ ಬಹಳ ನಮ್ಮ ಸದಸ್ಯರಲ್ಲಿ ಸಂತೋಷವನ್ನು ಮೂಡಿಸಿದೆ. ಮತ್ತು ಒಮ್ಮತದ ಆಯ್ಕೆ ತೀರ್ಮಾನ ಏನು ಕೈಗೊಂಡಿದ್ದಾರೆ, ಇದು ಮುಂದಿನ ದಿನದಲ್ಲಿ ಅಭಿವೃದ್ಧಿಯ ಸಂಕೇತ. ಪಂಚಾಯಿತಿಯಲ್ಲಿ ಯಾವುದೇ ತಾರತಮ್ಯವಿಲ್ಲದೆ ಈ ನಾಲ್ಕು ವರ್ಷದ ಅವಧಿ ಏನು ಮುಗಿಸಿದ್ರೆ ಅದೇ ಥರ ಮುಂದಿನ ಉಳಿಕೆ ಅವಧಿಯನ್ನು ಎಲ್ಲ ಸದಸ್ಯರು ಒಂದು ಅಧ್ಯಕ್ಷರಿಗೆ ಒಂದು ಸಹಮತವನ್ನು ಕೊಟ್ಟು ಊರಿನ ಪ್ರತಿಯೊಂದು ಗ್ರಾಮದ ಏನು ಮೂಲಭೂತ ಸೌಕರ್ಯಗಳ ಅಭಿವೃದ್ಧಿಗೆ ಒತ್ತು ಕೊಟ್ಟು ಯಾವುದೇ ರೀತಿ ಪಕ್ಷಭೇದವನ್ನು ಮಾಡದಲೇ ಎಲ್ಲರನ್ನು ಗಣನೆಗೆ ತಗೊಂಡು ಈ ಪಂಚಾಯತಿ ಪಂಚಾಯತಿಯನ್ನು ಮುನ್ನಡೆಸ್ತಾರೆ ಅಂತ ನಾನು ತಮ್ಮೆಲ್ಲರ ಇಲ್ಲಿ ಸೇರ್ತಕ್ಕಂಥ ಎಲ್ಲ ಪಂಚಾಯತಿ ಪ್ರತಿನಿಧಿಗಳು, ಸಾರ್ವಜನಿಕರು ಮತ್ತು ನಮ್ಮ ಮೀಡಿಯಾ ಸ್ನೇಹಿತರು ಇವರು ಸಮ ಮುಖ ಸಮ್ಮುಖದಲ್ಲಿ ನಾನು ಈ ಒಂದು ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀನಿ.
ಮೂಲಭೂತ ಸೌಕರ್ಯಕ್ಕೆ ಒತ್ತು ಕೊಡ್ತಿರ್ಲಿಲ್ಲ, ಕೆಲಸ ಮಾಡ್ತಿರ್ಲಿಲ್ಲ, ಆಮೇಲೆ ಎಲ್ಲ ವಿಶ್ವ ಸದಸ್ಯರ ವಿಶ್ವಾಸ ಗಳಿಸ್ತಿರ್ಲಿಲ್ಲ. ಪಂಚಾಯಿತಿ ಅಧ್ಯಕ್ಷರು ಅಂತಂದ್ರೆ ಏನೋ ಸರ್ ಹೇಳ್ತಾರಲ್ಲ, ಅಬ್ರಹಾಂ ಲಿಂಕನ್ ಅಂತಾರ ಸರ್, ಆ ಥರ
ಸದಸ್ಯರನ್ನ ಕಡೆಗಣನೆ ಮಾಡ್ತಿದ್ರು ಅಧ್ಯಕ್ಷರು, ಸದಸ್ಯರನ್ನ ಕಡೆಗಣನೆ ಮಾಡ್ತಿದ್ರು.
ಕಡೆಗಣನೆ ಮಾಡ್ತಾ ಇದ್ರು. ಕಡೆಗಣನೆ ಮಾಡ್ಕೊಂಡು ಇಪ್ಪತ್ತು ತಿಂಗಳು ಅಧಿಕಾರದಲ್ಲಿ ಒಂದೇ ಸಭೆ ನಡೆಸಿರೋದು. ಯಾಕೆ ಸಭೆ ನಡೆಸಬೇಕು ಅಂದ್ರೆ ಸದಸ್ಯರ ಕಡೆಗಣನೆ ಇತ್ತಲ್ಲ, ಯಾರು ಸಹಕಾರ ಕೊಡ್ತಿರಲ್ಲ ಅವ್ರಿಗೆ, ಅವರು ಸದಸ್ಯರಿಗೆ ಸಹಕಾರ ಕೊಡ್ತಿಲ್ಲ. ಆ ಕಾರಣಕ್ಕೋಸ್ಕರ ಅವಿಶ್ವಾಸ ತಂದು ಈ ಪಂಚಾಯತಿ ಹೊಸ ಅಧ್ಯಕ್ಷರು ನೇಮಕ ಮಾಡಿದ್ವಿ. ಅಧ್ಯಕ್ಷರಿಗೆ ಎಲ್ಲ ಸದಸ್ಯರ ಪರವಾಗಿ ಅಭಿನಂದನೆಗಳು. ಈ ನೂತನ ಅಧ್ಯಕ್ಷರು ಮಾಡೋಕ್ಕೆ ಕಾರಣ ಏನಂತಂದ್ರೆ, ಹಿಂದಿನ ಅಧ್ಯಕ್ಷರು ಆಗ ಸದಸ್ಯರ ವಿಶ್ವಾಸ ಗಳಿಸ್ತಾರೆ, ಪಂಚಾಯತಿ ಅಭಿವೃದ್ಧಿಯ ಸರ್ವತೋಮುಖವಾಗಿ ಅಭಿವೃದ್ಧಿ ಕೆಲಸ ನಡೀತಿತ್ತು ಅಂಥದ್ದನ್ನ ಅವರು ಅಡೆತಡೆ ಮಾಡಿ ಸರ್ವ ಸದಸ್ಯರ ಅಭಿಮಾನದಲ್ಲಿ ಒಬ್ರಿಗೂ ಗೌರವ ಕೊಡದಲೆ ಆ ಅವಿಶ್ವಾಸ ತಂದು ಎಲ್ಲ ಸದಸ್ಯರು ಒಗ್ಗಟ್ಟಾಗಿ ನಾವು ಹಿಂದಿನ ಹೊಸ ಅಧ್ಯಕ್ಷರನ್ನ ನೇಮಕ ಮಾಡಿರ್ತೀವಿ. ಅವರು ಈಗ ಆಗಿರೋ ಅಧ್ಯಕ್ಷರು ಮುಂದಿನ ದಿನಗಳಲ್ಲಿ ನಮ್ಮ ಪಂಚಾಯತಿಯ ಮೂಲಭೂತ ಸೌಕರ್ಯಗಳಿಗೆ ಒತ್ತು ಕೊಟ್ಟು ಎಲ್ಲ ಸದಸ್ಯರು ವಿಶ್ವಾಸ ಗಳಿಸಿ ಅಭಿವೃದ್ಧಿ ಮಾಡಬೇಕು ಅಂತ ತಮ್ಮಲ್ಲಿ ಪಂಚಾಯತಿ ಪರವಾಗಿ ಕೇಳ್ಕೊಳ್ತಿದ್ದೀವಿ.
ಸರ್ ಬನ್ನಿ ನಿಂತ್ಕೊಳ್ಳಿ, ನೀವೇ ನೀವು ನಿಂತ್ಕೊಳ್ಳಿ. ಏ ಬನ್ನಿ ನಿಂತ್ಕೊ ಬನ್ನಿ, ಹಾಕಲ್ಲ ಒಂದು ಹಾಕೋಣ ಗ್ರೂಪ್ ಹಾಕಂತೀನಿ. ಗ್ರೂಪ್.
ಚೂರು ಸೈಡಿಗೆ ಬಾ, ಚೂರು.
ಕಾಣ್ತಾ ಇಲ್ಲ. ಇಲ್ಲ ನೀವು ಈ ಕಡೆ ಬನ್ನಿ, ಇಲ್ಲ ಒಳಗೆ ಬಂದ್ಬಿಡಿ. ಒಳಗೆ ನಿಂತ್ಕೊಳ್ಳಿ, ಇಲ್ಲ ಆಚೆ ಬನ್ನಿ. ಕಾಣಲ್ಲಲ್ಲ ಅದು ಅಲ್ಲಿ. ಇರಲ್ಲ ಹೋಗು.